Hi my dear friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ನಮ್ಮ ಕಿಬೋ ಕಂಪನಿಯ ಎಮ್ ಡಿರವರು ಒಂದು ಒಳ್ಳೆಯ ಅವಕಾಶವನ್ನು ಪುರುಷರು ಮತ್ತು ಸ್ತ್ರೀಗರ ಸ್ತ್ರೀಯರಿಗೆ ಮಾಡಿಕೊಟ್ಟಿದ್ದಾರೆ. ಅದೇನಂತೇಳಿದರೆ, ಪ್ರತ್ಯೇಕ ಗೋಲ್ಡ್ ಬೋನಸ್ ಮೈನಿಂಗ್ ಅಂತೇಳಿ, ಪ್ರತ್ಯೇಕ ಗೋಲ್ಡ್ ಬೋನಸ್ ಮೈನಿಂಗ್ ಅಂತೇಳಿ ಈ ತಿಂಗಳು ಮಾರ್ಚ್ ಮೂವತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಈ ಒಂದು ಆಪ್ಷನನ್ನು ಪ್ರತ್ಯೇಕ ಗೋಲ್ಡ್ ಬೋನಸ್ ಮೈನಿಂಗ್ ಅನ್ನೋ ಒಂದು ಆಪ್ಷನನ್ನು ತರ್ತಾ ಇದ್ದಾರೆ ಮೈನೀಡ್ಸ್ನಲ್ಲಿ. ಇದರಿಂದ ಇದರಿಂದ ಸ್ತ್ರೀ ಪುರುಷರಿಗೆ ಒಂದು ಜಾಸ್ತಿಯಾಗಿ ನಮ್ಮ ಭಾರತ ದೇಶದಲ್ಲಿ ಗೋಲ್ಡ್ ಪ್ರಿಯರು ಮತ್ತು ಬಂಗಾರದ ಪ್ರಿಯರು ಪ್ರಿಯರು ಆಭರಣ ಪ್ರಿಯರು ಅಂತೇಳಿ ನಾವು ಕರಿತೇವೆ. ಜಾಸ್ತಿಯಾಗಿ ಭಾರತ ದೇಶದಲ್ಲಿ ಬಂಗಾರವನ್ನು ಇಷ್ಟಪಡ್ತಕ್ಕಂಥವ್ರು ಇದ್ದಾರೆ. ಆ ಉದ್ದೇಶದಿಂದ ಅವರಿಗೆ ಅನುಕೂಲ ಆಗಲಿ, ಯಾವುದೋ ಒಂದು ರೂಪದಲ್ಲಿ ಅವರಿಗೆ ಗೋಲ್ಡ್ ಸಿಗುವಂತೆ ಆಗಲಿ, ಎಂಥ ಬಡವರಾಗಲಿ ಶ್ರೀಮಂತರು ಶ್ರೀಮಂತರು ಮಾತ್ರ ಹಾಕ್ಕೊಳ್ಳೋದಲ್ಲ, ಬಡವರು ಸಹಿತ ಗೋಲ್ಡು ಸಿಗ ಸಿಗುವಂತಾಗಲಿ ಅನ್ನೋ ಒಂದು ಉದ್ದೇಶದಿಂದ ಇದನ್ನ ತರ್ತಾ ಇದ್ದಾರೆ ನಮ್ಮ ಕಿಬೋ ಕಂಪನಿ ಎಮ್ ಡಿಯವರವರು. ಇಲ್ಲಿ ಪ್ರತಿಯೊಂದು ವಿಷಯ ಭಾಳ ಇಂಪಾರ್ಟೆಂಟ್ ಇದೆ. ಈ ವಿಡಿಯೋ ಫಸ್ಟ್ಲಿಂದ ಹಿಡಿದು ಕೊನೆ ತನಕ ನೀವು ನೋಡಿ, ಸ್ಕಿಪ್ ಮಾಡಲಾರ್ದೆ ನೋಡಿ, ನಿಮಗೆ ಅರ್ಥ ಆಗುತ್ತೆ. ಇಲ್ಲಿ ಸ್ತ್ರೀ ಮತ್ತು ಪುರುಷರಿಗೆ ನೀವು ಈ ಒಂದು ಅವಕಾಶವನ್ನು ತರ್ತಾ ಇರೋದ್ರಿಂದ ನೀವು ಎಷ್ಟೆಷ್ಟು ಟೀಮ್ಗಳನ್ನು ಕಟ್ತೀರಿ, ಟೀಮ್ ನಿಮ್ಮ ಆಲ್ರೆಡಿ ಕಟ್ಟಿರ್ತಕ್ಕಂಥ ಟೀಮ್ ಮೇಲೆ ಡಿಪೆಂಡ್ ಇರ್ತದೆ. ನಿಮ್ಮ ಟೀಮ್ ಯಾವ ಥರ ಡೆವಲಪ್ಮೆಂಟ್ ಆಗಿರುತ್ತೆ, ಯಾವ ಥರ ಆ್ಯಕ್ಟಿವ್ ಆಗಿ ಕೆಲಸ ಮಾಡ್ತಿರುತ್ತೆ, ಆ ಒಂದು ಬೇಸ್ಡ್ ಮೇಲೆ ನಿಮಗೆ ಗೋಲ್ಡ್ ಬರ್ತದೆ. ಬಂಗಾರವನ್ನು ನೀವು ಸಂಪಾದನೆ ಮಾಡಬಹುದು. ಇದರಿಂದ ನೀವು ಎಷ್ಟು ಸಂಪಾದನೆ ಮಾಡ್ಬೋದು ಅಂದರೆ ನಿಮಗೆ ಎಷ್ಟಾದರೂ ಅದಕ್ಕೆ ಲಿಮಿಟ್ ಇರೋದಿಲ್ಲ, ಎಷ್ಟಾದರೂ ಸಂಪಾದನೆ ಮಾಡಬಹುದು. ಇದು ಗೋಲ್ಡ್ ಬೋನಸ್ ಮೈನಿಂಗ್ ಎಂಬ ಒಂದು ಫೋಲ್ಡರನ್ನು ಈ ಒಂದು ಮೈನೀಡ್ಸ್ನಲ್ಲಿ ತರ್ತಾ ಇದ್ದೇನೆ ಅಂತೇಳಿ ಹೇಳ್ತಾ ಇದ್ದಾರೆ ಎಮ್ ಡಿ. ಈ ಒಂದು ಅವಕಾಶವನ್ನು ಕೊಟ್ಟರೆ ಆ ಒಂದು ಫೋಲ್ಡರ್ನಲ್ಲಿ ಗೋ ಯಾವುದು ಫೋಲ್ಡರ್ ಗೋಲ್ಡ್ ಬೋನಸ್ ಮೈನಿಂಗ್ ಒಂದು ಆಪ್ಷನ್ ಅನ್ನೋ ಒಂದು ಫೋಲ್ಡರ್ನಲ್ಲಿ ನಿಮ್ಮ ಎಷ್ಟು ಬಂಗಾರ ಎಷ್ಟು ಬೆಲೆ ಬಾಳ್ತತೆ, ಎಷ್ಟು ಗ್ರಾಮ್ ಈ ತಿಂಗಳು ನಮಗೆ ಬಂದಿದೆ, ಎಷ್ಟು ಬಂಗಾರವನ್ನು ನಾವು ಸಂಪಾದನೆ ಮಾಡಿದ್ದೇವೆ, ಎಷ್ಟು ಬೆಲೆ ಬಾಳ್ತಕ್ಕಂಥ ಬಂಗಾರ ನಮ್ಮ ಅಕೌಂಟ್ನಲ್ಲಿದೆ ಎಂಬುದು ಆಗಾಗ ನಾವು ನೋಡಬಹುದು ಈ ಫೋಲ್ಡರ್ನಲ್ಲಿ. ಯಾವುದು ಮೈನೀಡ್ಸಲ್ಲಿ ಕೊಡ್ತಕ್ಕಂಥ ಒಂದು ಫೋಲ್ಡರ್ನಲ್ಲಿ ನಮಗೆ ಬಂದಿರತಕ್ಕಂಥ ಬಂಗಾರವನ್ನು ನೋಡಬಹುದು.
ಅದು ರಿಲೀಸ್ ಟೈಮ್ ಯಾವ ಟೈಮಲ್ಲಿ ನಾವು ರಿಲೀಸ್ ಮಾಡ್ತೇವೆ ಆ ಒಂದು ಸಮಯವನ್ನು ನಾನು ಹೇಳ್ತೇನೆ ಅಂತ ಹೇಳಿದ್ದಾರೆ ಎಮ್ ಡಿ. ಬಂದ ಬಂಗಾರವನ್ನು ನೂರು ದಿನಗಳಿಗೆ ಒಮ್ಮೆ ನೀವು ಸಂಪಾದನೆ ಮಾಡಿಕೊಂಡಿರ್ತಕ್ಕಂಥ ಬಂಗಾರವನ್ನ ನೂರು ದಿನಗಳು ಹಂಡ್ರೆಡ್ ಡೇಸ್ಗೆ ಒಂದು ಸಾರಿ ಬಂಗಾರವನ್ನ ನಿಮ್ಮ ಶಾಪ್ಗಳಿಗೆ ಹೋಗಿ ಬಂಗಾರವನ್ನ ನೀವು ಕೊಂಡುಕೊಳ್ಳುವಂತೆ ಮಾಡ್ತೇನೆ ಅಂತೇಳಿ ಎಮ್ ಡಿ ರವರು ಹೇಳಿದ್ದಾರೆ. ಇದು ಇದು ಹೇಗೆ ಅಂತ ಹೇಗೆ ಕೊಂಡ್ಕೊಳ್ಳೋದು, ಯಾವ್ಯಾವ ಶಾಪ್ಗಳೆಲ್ಲ ಅನ್ನೋದ್ರ ಕುರಿತು ನಾನು ಹೇಳ್ತೇನೆ ಅಂತೇಳಿ ಹೇಳಿದ್ದಾರೆ. ಇದು ಇಲ್ಲಿ ಇಲ್ಲಿ ಕೇವಲ ಬಂಗಾರ ಕೊಂಡುಕೊಳ್ಳಲು ಮಾತ್ರ ಕೆಲಸಕ್ಕೆ ಬರ್ತದೆ. ಇಲ್ಲಿ ಬಂಗಾರವನ್ನೇ ತೆಗೆದುಕೋಬೇಕು, ಬಂಗಾರವನ್ನು ಕೊಂಡ್ಕೊಳ್ಳಿಕ್ಕೆ ಮಾತ್ರ ಬರ್ತದೆ. ಇದು ಇದರಿಂದ ಈ ಒಂದು ಬಂದಿರತಕ್ಕಂಥ ಗೋಲ್ಡ್ ಪಾಯಿಂಟ್ ಆಗಲಿ, ಗೋಲ್ಡ್ ಆಪ್ಷನ್ ಆಗಲಿ, ಗೋಲ್ಡ್ ಬಂದಿರತಕ್ಕಂಥ ಅಮೌಂಟನ್ನು ನಾವು ಯಾವುದೇ ಅಮೌಂಟ್ ಹಣದ ರೂಪದಲ್ಲಿ ಕ್ಯಾಶ್ ತೆಗೆಯಲು, ವಿತ್ಡ್ರಾ ಮಾಡಿಕೊಳ್ಳಲು ಬರೋದಿಲ್ಲ. ಬಂಗಾರಕ್ಕಾಗಿ ಬಂದಿರತಕ್ಕಂಥ ಇದು ಬಂಗಾರವನ್ನೇ ತೆಗೆದುಕೋಬೇಕು, ಯಾವುದೇ ಕಾರಣಕ್ಕೂ ಕ್ಯಾಶ್ ರೂಪದಲ್ಲಿ ವಿತ್ಡ್ರಾ ಮಾಡ್ಕೊಳ್ಳಿಕ್ಕೆ ಬರೋದಿಲ್ಲ. ಇದರಲ್ಲಿ ಫೆಸ್ಟಿವಲ್ ಬೋನಸ್ ಆಗಲಿ, ಕಮಿಷನ್ ಆಗಲಿ ಹೇಗೆ ಬರ್ತದೆಯೋ ಹಾಗೇ ಬರ್ತದೆ. ಯಾವುದು ಈ ಒಂದು ಗೋಲ್ಡ್ ಒಂದು ಪಾಯಿಂಟ್ಸ್ ಸಹಿತ ಒಂದು ಒಳ್ಳೆಯ ಆದಾಯ ಕೊಡ್ತಕ್ಕಂಥ ಇದಕ್ಕೆ ನೀವು ಈ ಒಂದು ಆಪ್ಷನನ್ನು ಮಾಡಲಿಕ್ಕಾಗಲಿ, ಇಂಥದ್ದು ಇದೆ ಅಂಥದ್ದು ಇದೆ ಅಂತ ಯಾರಾದರೂ ನಿಮ್ಮ ಅಪ್ಲೈನರ್ಗಳಾಗಲಿ ಸೀನಿಯರ್ಗಳಾಗಲಿ ಏನಾದರೂ ಹೇಳಿ ಮೋಸ ಮಾಡಿ ಇದಕ್ಕೆ ನಾವು ಇಂಥದ್ದು ಇದೆ ಅವಕಾಶ ಇದೆ ಅಂತೇಳಿ ನಿಮ್ಗೆ ಯಾರಿಗಾದ್ರೂ ದುಡ್ಡು ತೆಗೆದುಕೊಳ್ಳೋದಾಗಲಿ, ಯಾರು ಏನೇ ಆಮಿಷಗಳನ್ನು ಒಡ್ಡಿ ಈ ಅಕೌಂಟ್ಗಳು ಮಾಡಿ ಕೊಡ್ಸ್ ಕೊಡಿಸ್ತೇ ಕೊಡ್ತೇನೆ ಅಂತ ಹೇಳಿದರೆ ಅದಕ್ಕೆ ನೀವು ಅವಕಾಶ ಕೊಡಬೇಡಿ, ಯಾರಿಗೂ ಒಂದು ರೂಪಾಯಿ ಸಹಿತ ಕೊಡಬೇಡಿ ಅಂತೇಳಿ ಹೇಳ್ತಾ ಇದ್ದಾರೆ. ಯಾರಿಗೂ ಒಂದು ರೂಪಾಯಿ ಸಹಿತ ದುಡ್ಡು ಕೊಡುವ ಅವಶ್ಯಕತೆ ಇರೋದಿಲ್ಲ. ನಿಮ್ಮ ದೈನಂದಿನ ಜೀವನದಲ್ಲಿ ಏನೇನು ಕೊಂಡುಕೊಳ್ಳೋದು ಮಾರೋದು ಇದೆಯೋ, ನಿಮಗೆ ನಿಮ್ಮ ಅವಶ್ಯಕತೆಗಳು ಏನಿದಾವೆ, ಕೊಂಡ್ಕೊಳ್ಳೋದು ತೆಗೆದುಕೊಳ್ಳೋದು ಏನೇನು ವ್ಯಾಪಾರ ವ್ಯವಹಾರಗಳು ಏನಿರ್ತವೆ ಅದೇ ರೂಪದಲ್ಲಿ ನೀವು ನೀವು ಅದೇ ರೂಪದಲ್ಲಿ ದುಡ್ಡನ್ನು ಬಳಸ್ತಾ ಇದ್ದೀರೋ ಅದನ್ನು ಬಳಸಿದ್ರೆ ಸಾಕು. ಬೇರೆ ಯಾವುದೇ ರೂಪದಲ್ಲಿ ನೀವು ಮಾಡುವ ಅವಶ್ಯಕತೆ ಇರೋದಿಲ್ಲ. ಇಲ್ಲಿ ಬಂದು ಮೈ ನೀಡ್ಸ್ ಅಂದರೆ ನಿಮ್ಮ ಅವಸರಗಳು ಮಾತ್ರ. ಮೈ ನೀಡ್ಸ್ ಅಂದರೆ ನಿಮ್ಮ ಅವಸರಗಳು, ನಿಮ್ಮ ಅವಸರಗಳು ಇವುಗಳು ಇವುಗಳನ್ನು ನೀವು ಬಳಸ್ತಾ ಇರೋದ್ರಿಂದ ಗೋಲ್ಡ್ ಮೈನಿಂಗ್ ಬೋನಸ್ ರೂಪದಲ್ಲಿ ಕೊಡಲಾಗ್ತದೆ. ಅಂದರೆ ನಿಮ್ಮ ದೈನಂದಿನ ಚಟುವಟಿಕೆಗಳನ್ನು ನೀವು ಮೈನಿಡ್ಸ್ನಲ್ಲಿ ಪ್ರತಿಯೊಂದು ಕೊಂಡ್ಕೊಳ್ಳೋದು ಮಾರೋದು ಏನು ಮಾಡಿದರೆ ಅದು ಮಾಡೋದ್ರಿಂದ ಅದರ ರೂಪದಲ್ಲಿ ಅದರ ರೂಪದಲ್ಲಿ ನೀವು ಬಳಸ್ತಕ್ಕಂಥ ಇದ್ರ ಮೇಲೇ ಗೋಲ್ಡ್ ಮೈನಿಂಗ್ ಬೋನಸ್ ಅಂತೇಳಿ ಕೊಡಲಾಗ್ತದೆ. ಅದು ಮೈನೀಡ್ಸ್ನಲ್ಲಿ ಒಂದು ರೂಪಾಯಿ ಸಹಿತ ಕೊಡುವಂತಿಲ್ಲ. ಯಾರ್ದು ಎಂ ಪಿ ಪಿ ಅಕೌಂಟ್ಗಳು ತೆಗೆದುಕೊಂಡಿದ್ರೆ ಅವರಿಗೆ ಕಂಟಿನ್ಯೂ ಆಗ್ತದೆ. ಇದನ್ನು ನೂರು ದಿನಗಳ ನಂತರ ವಿತ್ಡ್ರಾ ಮಾಡಿಕೊಳ್ಳಬಹುದು. ನೂರು ದಿನಗಳ ನಂತರ ವಿತ್ಡ್ರಾ ಮಾಡಿಕೊಳ್ಳಬಹುದು. ವಿತ್ಡ್ರಾ ಅಂದರೆ ಕ್ಯಾಶ್ ಅಲ್ಲ, ನೀವು ಗೋಲ್ಡ್ ಗೋಲ್ಡ್ ಪರ್ಚೇಸ್ ಮಾಡ್ಕೊಳ್ಳಿಕ್ಕೆ ನೀವು ವಿತ್ಡ್ರಾ ಮಾಡಿಕೊಳ್ಳಬಹುದು. ಉದಾಹರಣೆಗೆ ಬಾಯ್ಸ್ ಆಗಲಿ ಲೇಡೀಸ್ ಆಗಲಿ, ಅಂದರೆ ಪುರುಷರಾಗಲಿ ಮಹಿಳೆಯರಾಗಲಿ, ಇಪ್ಪತ್ತೈದು ಲೆವೆಲ್ವರೆಗೆ ಕೆಳಗಿನವರಿಂದ ಹಿಡಿದು ಇಪ್ಪತ್ತೈದು ಲೆವೆಲ್ವರೆಗೆ ಕೆಳಗಿನವರಲ್ಲಿ ಹಿಡಿದು ಮೇಲಿನವರೆಗೆ ನಿಮಗೆ ಭಯಂಕರವಾಗಿ ಇದು ಬೆಳೀತಾ ಹೋಗ್ತದೆ. ಬಂಗಾರ ಬರಲಿಕ್ಕೆ ಗೋಲ್ಡ್ ನೀವು ನೀವು ಎಷ್ಟೆಷ್ಟು ಟೀಮ್ಗಳನ್ನು ನೀವು ಎಷ್ಟೆಷ್ಟು ರೂಪದಲ್ಲಿ ಎಷ್ಟು ಟೀಮ್ಗಳು ಕಟ್ಟಿ ಬೆಳೆಸಿರ್ತೀರ ಅದ್ರ ಮೇಲೆ ಇಪ್ಪತ್ತೈದು ಲೆವೆಲ್ವರೆಗೆ ನಿಮಗೆ ಇದು ಬೆಳೀತಾ ಹೋಗ್ತದೆ. ಇದು ಪ್ರತ್ಯೇಕವಾಗಿ ಭಾರತದ ಪ್ರಜೆಗಳಿಗಾಗಿ ಮಾಡಿದ ಒಂದು ಒಳ್ಳೆಯ ವ್ಯವಸ್ಥೆಯಾಗಿದೆ, ಒಂದು ಒಳ್ಳೆಯ ವ್ಯವಸ್ಥೆ ಆಗಿದೆ. ಉದಾಹರಣೆಗೆ ನೂರು ದಿನಗಳಿಗೆ ನಿಮ್ಮ ವ್ಯಾಲೆಟ್ನಲ್ಲಿ, ಸುಮ್ಮನೆ ಜಸ್ಟ್ ಎಕ್ಸಾಂಪಲ್ ಹೇಳ್ತಾ ಇದ್ದೀವಿ, ನೂರು ದಿನಗಳಿಗೆ ಹಂಡ್ರೆಡ್ ಡೇಸ್ಗೆ ನಿಮ್ಮ ವ್ಯಾಲೆಟ್ನಲ್ಲಿ ಹತ್ತು ಸಾವಿರ ಗೋಲ್ಡ್, ಹತ್ತು ಸಾವಿರ ಗೋಲ್ಡ್, ಹತ್ತು ಸಾವಿರ ಅಮೌಂಟ್, ಹತ್ತು ಸಾವಿರ ಗೋಲ್ಡ್ ಅಂತ ಅನ್ಕೊಳ್ಳಿ. ಹತ್ತು ಸಾವಿರ ಗೋಲ್ಡ್ ಯಾವ ಶಾಪ್ನಲ್ಲಿ ಹೋಗಿ ತೆಗೆದುಕೊಳ್ಬೇಕು ಎಂಬುದು ನಾನು ಹೇಳ್ತೇನೆ ಅಂತೇಳಿ ಹೇಳಿದ್ದಾರೆ ಎಮ್ ಡಿ. ನೀವು ಹೋಗಿ ಆ ಒಂದು ಶಾಪ್ಗಳಲ್ಲಿ ನೀವು ಗೋಲ್ಡನ್ನು ಪರ್ಚೇಸ್ ಮಾಡಬಹುದು. ಅಲ್ಲಿ ಮೈನೀಡ್ಸ್ನಲ್ಲಿ ಒಂದು ಆಪ್ಷನ್ ಇರ್ತದೆ, ಪರ್ಚೇಸ್ ಕ್ಯಾಶ್ ಆಪ್ಷನ್ ಅಂತೇಳಿ. Purchase cash option purchase cash option ಅದರಲ್ಲಿ ಕಳಿಸ್ಕೊಂಡ್ರೆ ನಿಮಗೆ ಬಂದಿರತಕ್ಕಂಥ ಇದು ಬ ಯಾವುದು ಪಾಯಿಂಟ್ಸ್ ಆಗಲಿ ಗೋಲ್ಡಿಂದ ಏನೇನಿದೆ ಆ ಅಮೌಂಟು ಆ ಪರ್ಚೇಸ್ ಕ್ಯಾಶ್ ಆಪ್ಷನ್ ಅದರಲ್ಲಿ ಕಳಿಸ್ಕೊಂಡ್ರೆ ಅದು ಹೋಗ್ತದೆ. ಅಲ್ಲಿ ನೀವು ಗೋಲ್ಡ್ ನಿಮಗೆ ಬೇಕಾಗಿರ್ತಕ್ಕಂಥ ಗೋಲ್ಡನ್ನು ನೀವು ಪರ್ಚೇಸ್ ಮಾಡಬಹುದು, ಕೊಂಡ್ಕೊಳ್ಳಬಹುದು. ಇದು ಪುರುಷರಿಗೆ ಮಾತ್ರವೇ ಅಲ್ಲ, ಮಹಿಳೆಯರ ಸತಿದೆ. ಬಟ್ ವಿಶೇಷವಾಗಿ ಮಹಿಳೆಯರಿಗೆ ಆ ಒಂದು ಎಮ್ ಡಿರವರು ಒಂದು ಕಾಳಜಿ ತೋರಿಸಿರ್ತಕ್ಕಂಥದ್ದು. ಒಂದು ಮಹಿಳೆಯರು ಅಂತೇಳಿದ್ರೆ ಆಭರಣಗಳನ್ನು ಜಾಸ್ತಿ ಹಾಕ್ಕೊಳ್ತಾರೆ, ಮತ್ತು ಅವರು ಅವರು ಶ್ರಮಜೀವಿಗಳಾಗಿರ್ತಾರೆ. ಮಕ್ಕಳನ್ನ ಬೆಳೆಸೋದಾಗಲಿ, ಸ್ನಾನ ಮಾಡಿಸೋದಾಗಲಿ, ಊಟ ಮಾಡಿಸೋದಾಗಲಿ, ಇನ್ನು ಬೇರೆ ಬೇರೆ ಎಲ್ಲವುದು ಅವರ ಒಂದು ಲಾಲನೆ ಪಾಲನೆಯನ್ನು, ಅವ್ರನ್ನ ಒಂದು ಕಷ್ಟದ ವಿಷಯಗಳನ್ನು ಇಟ್ಕೊಂಡೇ ಮಹಿಳೆಯರಿಗಾಗಿ ಮಹಿಳೆಯರಿಗಾಗಿ ಅದು ಒಂದು ವಿಶೇಷ ಕಾಳಜಿಯನ್ನು ತೋರಿಸಿ ಇದರಲ್ಲಿ ಒಂದು ಪ್ಲಾನನ್ನು ಮಾಡಿದ್ದಾರೆ. ಮೊದಲನೇದಾಗಿ ನಾವು ಹೇಳೋದಾದ್ರೆ ಬಾಯ್ಸ್ಗೆ ಆದರೆ, ಗಂಡು ಮಕ್ಕಳಿಗೆ ಆದರೆ ಹತ್ತು ಸಾವಿರ ಒಂದು ಉದಾಹರಣೆಗೆ ಹತ್ತು ಸಾವಿರ ಒಂದು ಗೋಲ್ಡ್ ಬಂದಿದೆ ಅಂತ ಅನ್ಕೊಳ್ಳಿ. ಹತ್ತು ಸಾವಿರ ಬಂದರೆ ಹತ್ತು ಸಾವಿರವನ್ನು ಪರ್ಚೇಸ್ ಕ್ಯಾಶ್ ಆಪ್ಷನ್ ಕಳಿಸ್ಕೊಂಡು ನೀವು ಅಲ್ಲಿ ಗೋಲ್ಡನ್ನು ಪರ್ಚೇಸ್ ಮಾಡಬಹುದು. ಹತ್ತು ಸಾವಿರಕ್ಕೆ ಹತ್ತು ಸಾವಿರ ನಿಮ್ದು ಎಷ್ಟು ಬಂದಿರುತ್ತೆ ಅಷ್ಟೇ ಮಾತ್ರ ನೀವು ಪರ್ಚೇಸ್ ಮಾಡಲಿಕ್ಕೆ ಅವಕಾಶ ಇರುತ್ತೆ. ಇಲ್ಲಿ ಟ್ವಿಸ್ಟ್ ಇದೆ ನೋಡಿ. ಹತ್ತು ಸಾವಿರಕ್ಕೆ ಹತ್ತು ಸಾವಿರ ಗಂಡು ಮಕ್ಕಳಿಗೆ ಕೊಡೋದು, ಹತ್ತು ಸಾವಿರ ಇದೆ ಅಂದ್ರೆ ನೀವು ಎಷ್ಟು ಸಂಪಾದನೆ ಮಾಡಿರುತ್ತೆ ಅಷ್ಟೇ. ಆದರೆ ಮಹಿಳೆಯರಿಗೆ ಹತ್ತು ಸಾವಿರಕ್ಕೆ ನಿಮಗೆ ಹತ್ತು ಸಾವಿರ ಗೋಲ್ಡ್ ಇದರಲ್ಲಿ ಬಂದಿದೆ ಅಂತ ಹೇಳಿದರೆ ಹತ್ತು ಸಾವಿರಕ್ಕೆ ಡ್ಯಾಡಿ ಎಕ್ಸ್ಟ್ರಾ ಬೋನಸ್ ಅಂದರೆ ಕಿಬೋ ಕಂಪನಿಯಿಂದಲೇ ಒಂದು ಹತ್ತು ಸಾವಿರಕ್ಕೆ ಹತ್ತು ಸಾವಿರ ಎಕ್ಸ್ಟ್ರಾ ಬೋನಸ್ ಕೊಟ್ಟು ಮಹಿಳೆಯರಿಗಾಗಿ ಕೊಟ್ಟು ಒಟ್ಟು ಇಪ್ಪತ್ತು ಸಾವಿರ ಪರ್ಚೇಸ್ ಕ್ಯಾಶ್ ಆಗುವಂತೆ ಪರ್ಚೇಸ್ ಕ್ಯಾಶ್ ಆಗುವಂತೆ ಮಹಿಳೆಯರಿಗಾಗಿ ನೀಡಲಾಗ್ತದೆ ಅಂತೇಳಿ ಎಮ್ ಡಿರವರು ಹೇಳ್ತಾ ಹೇಳಿದ್ದಾರೆ. ಕಂಪನಿಯಿಂದ ಇದು ಕೊಡಲಾಗ್ತದೆ. ಎಷ್ಟು? ಹತ್ತು ಸಾವಿರ ಟೋಟಲ್. ಅವ್ರದ್ದು ಹತ್ತು ಸಾವಿರ ದುಡಿಮೆ ಇತ್ತಂದ್ರೆ ಹತ್ತು ಸಾವಿರಕ್ಕೆ ಇನ್ನು ಹತ್ತು ಸಾವಿರ ಡ್ಯಾಡಿ ಅವರು ಕೊಟ್ಟು ನಿಮ್ಗೆ ಇಪ್ಪತ್ತು ಸಾವಿರದ್ರಲ್ಲಿ ನೀವು ಪರ್ಚೇಸ್ ಯಾವುದೇ ಗೋಲ್ಡನ್ನು ನೀವು ಪರ್ಚೇಸ್ ಮಾಡಬಹುದು ಅಂತೇಳಿ ಇದು ಕಂಪನಿಯಿಂದ ಕೊಡಲಾಗ್ತದೆ. ಇದನ್ನು ಈ ಒಂದು ಅವಕಾಶವನ್ನು ಎಲ್ಲರೂ ಉಪಯೋಗಿಸ್ಕೊಳ್ಳಿ. ಇದು ಮೈನೀಡ್ಸ್ನಲ್ಲಿ ಜೀವಿತಾಂತರವಾಗಿ ಬರ್ತಕ್ಕಂಥ ಒಂದು ಪ್ಲಾನ್. ಜೀವಿತಾಂತರ ನೀವು ಕೊನೆಯವರೆಗೂ ಇದು ಬರ್ತಕ್ಕಂಥ ಒಂದು ಪ್ಲಾನ್ ಆಗಿರ್ತದೆ. ಈ ಸದಾವಕಾಶವನ್ನು ಎಲ್ಲರೂ ಉಪಯೋಗಿಸ್ಕೊಳ್ಳಿ. ಇದನ್ನು ಎಲ್ರಿಗೂ ಕಳಿಸಿ. ಯಾರಿಗೂ ಯಾವುದೇ ರೀತಿಯಲ್ಲಿ ದುಡ್ಡು ತೆಗೆದುಕೊಂಡು ಮೋಸ ಮಾಡುವಂಥದ್ದು ಇರುವುದಿಲ್ಲ. ಎಲ್ಲರೂ ಎಲ್ಲರನ್ನೂ ಸೇರಿಸಿ ಮೈನೀಡ್ಸ್ಗೆ ಮಾತ್ರ. ಓಕೆ, ಈ ಮೈನೀಡ್ಸ್ನಲ್ಲಿ ಒಳ್ಳೆ ಅವಕಾಶ ಇದೆ ನಿಮಗೆ. ನಾನು ಹೇಳ್ತಕ್ಕಂಥದ್ದು, ನಾನು ಸತ ಬೆಸ್ಟ್ ಸಜೆಷನ್ ಅಂದರೆ ಮೈನೀಡ್ಸು ಒಂದು ಫ್ರೀ ಆಗಿರ್ತದೆ. ಜಾಯ್ನ್ ಆಗಿ. ಈ ಒಂದು ವಿಡಿಯೋ ಕೆಳಗಡೆ ನನ್ನ ಮೈನೀಡ್ಸ್ ರೆಫರಲ್ ಲಿಂಕನ್ನು ಸಹಿತ ನಾನು ಕೊಟ್ಟಿರ್ತೇನೆ. ನನ್ನ ರೆಫರಲ್ ಲಿಂಕ್ ಯಾರ್ಯಾರಿಗೆ ಸೇರಲಿಕ್ಕೆ ಇಷ್ಟ ಇದೆಯೋ ಆ ಒಂದು ನನ್ನ ಮೈನೀಡ್ಸ್ ರೆಫರಲ್ ಲಿಂಕ್ ಮೂಲಕ ನೀವು ಜಾಯ್ನ್ ಆಗ್ಬೋದು. ರೆಫರಲ್ ಲಿಂಕ್ನಲ್ಲಿ ಆ್ಯಪ್ ಡೌನ್ಲೋಡ್ ಆಗ್ತದೆ. ಸಪ್ರೇಟಾಗಿ ಒಂದು ರೆಫರಲ್ I ಡಿಯನ್ನು ಸಹಿತ ನಾನು ಕೊಟ್ಟಿರ್ತೇನೆ. ಆ ರೆಫರಲ್ I ಡಿಯನ್ನು ನೀವು ಹಾಕಿ ನೀವು ಸಬ್ಮಿಟ್ ಮಾಡ್ಕೊಳ್ಬಹುದು ಅಂತ ಹೇಳ್ತಾ, ಈ ವಿಡಿಯೋವನ್ನು ಯಾರು ಹೊಸಬರು ನೋಡ್ತಾ ಇದ್ರೆ ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಆಲ್ ಅಂತ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇಂತಿ ನಮ್ಮ ಪ್ರೀತಿಯ ಬಳ್ಳಾರಿಯ ಯುವಕ. ಧನ್ಯವಾದಗಳೊಂದಿಗೆ.